ಗೊಬ್ಬೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ MY Patil ರಿಂದ ಅಡಿಗಲ್ಲು. ಹೌದು ವೀಕ್ಷಕರೇ, ಗೊಬ್ಬೂರು ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಬದ್ಧ ಶಾಸಕ MY Patil ಅವರು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕು ಗೊಬ್ಬರ ಗ್ರಾಮದಲ್ಲಿ ಶಾಸಕ MY Patil ಅವರ ನೇತೃತ್ವದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡಿಗಲ್ಲು ನೆರವೇರಿಸಲಾಯಿತು. ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಭೀಮಾ ಏತ ನೀರಾವರಿ ಯೋಜನೆ ವಿಭಾಗ ಅಫ್ಜಲ್ಪುರ್ ವತಿಯಿಂದ ಅಫ್ಜಲ್ಪುರ್ ತಾಲೂಕಿನ ಗ್ರಾಮದ ಮಹಾಂತೇಶ್ವರ ರೈತ ಭವನದ ಮತ್ತು ವಿರಕ್ತ ಮಠ ರೈತ ಭವನ ಅಂದಾಜು ಮೊತ್ತ 103 ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡ ನಿರ್ಮಾಣ ಕಾಮಗಾರಿಯ ಉದ್ಘಾಟನೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಅಡಿಗಲ್ಲು ನೆರವೇರಿಸಲಾಯಿತು. ನಂತರ ಮಾತನಾಡಿದ ಶಾಸಕ MY Patil ಅವರು, ಚಿಣಂಗೇರಿ ಗುಡ್ಡದ ಮಾಂತೇಶ್ ಗುರುಗಳು ತಪಸ್ಸು ಅನುಷ್ಠಾನ ಮಾಡಿದ ಸ್ಥಳದಲ್ಲಿ ಸುಮಾರು 103 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ರೈತ ಭವನ ನಿರ್ಮಿಸಿರುವುದು ಸುದೈವ ಸಂಗತಿ ಎಂದರು. ಅಷ್ಟೇ ಅಲ್ಲದೆ ಗೊಬ್ಬೂರು ಗ್ರಾಮದ ಹರಿಜನವಾಡದಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಅಡಿಗಲ್ಲು ಸಮಾರಂಭ ನೆರವೇರಿಸಿದರು ಹಾಗೂ ಒಳ್ಳೆಯ ಗುಣಮಟ್ಟದ ರಸ್ತೆ ನಿರ್ಮಿಸಲು ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಹೇಳಿದ್ದೇನೆ ಎಂದರು. ಮತ್ತು ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಯ ಶಾಲೆಯಲ್ಲಿ ಎರಡು ಶಾಲಾ ಕೋಣೆಗಳಿಗೆ ಅಡಿಗಲ್ಲು ನೆರವೇರಿಸಿದ್ದೇನೆ ಮತ್ತು ಮುಂದಿನ ದಿನಗಳಲ್ಲಿ ಹೀಗೆ ಇನ್ನೂ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಗೊಬ್ಬೂರು ಬಿ ಗ್ರಾಮದಲ್ಲಿ ಹಮ್ಮಿಕೊಂಡು ಗ್ರಾಮಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಬದ್ಧನಾಗಿದ್ದೇನೆ ಎಂದರು. ಅಡಿಗಲ್ಲು ಹಾಗೂ ಉದ್ಘಾಟನಾ ಸಮಾರಂಭದಲ್ಲಿ ಚಿನ್ಮಯಗಿರಿಯ ಶ್ರೀ ವೀರಮಹಾಂತ ಶಿವಾಚಾರ್ಯರು, ಮುಖಂಡರಾದ ಸಿದ್ದು ಸಿರಸ್ಕಿ, ಅರುಣ್ ಕುಮಾರ್ ಪಾಟೀಲ್, ವಿಶ್ವನಾಥ್ ಕಾರ್ನಾಡ್, ಬಸಲಿಂಗಪ್ಪ ದೇವತ್ಕಲ್, ಕೆಎನ್ಎನ್ಎಲ್ನ ಅಧಿಕಾರಿಗಳಾದ ಶಿವಕುಮಾರ್ ಸ್ವಾಮಿ, ಸಜ್ಜನ, ಪ್ರಭುಲಿಂಗ ದೇವತ್ಕಲ್, ಗಂಗಣ್ಣ ಹರಳಯ್ಯ, ಕಲ್ಯಾಣಪ್ಪ ಪಡಶೆಟ್ಟಿ, ರಾಕೇಶ್ ರಾಠೋಡ್, ಜಟ್ಟಪ್ಪ ಪೂಜಾರಿ, ಶ್ರೀಶೈಲ್ ನಮೋಜಿ ಹುಣಚಿರಾಯ ಮೈನಾಳ್, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ನಾಟಿಕರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಹೃದಯದಿಂದ ನಮಸ್ಕಾರ ಹೇಳ್ತೇನೆ. ಮತ್ತು ಅದೇ ರೀತಿ ಈ ಸಮಾರಂಭದಲ್ಲಿ ಪ್ರಾಸ್ತಾವಿಕ ಮಾತನಾಡಿದಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸಹೋದರರಾದಂಥ ಅರುಣ್ ಕುಮಾರ್ ಪಾಟೀಲ್ರೇ ಮತ್ತು ಈಗಾಗಲೇ ತಮ್ಮ ಉದ್ದೇಶಿಸಿ ಮಾತನಾಡಿದ ಹಿಂದಿನ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರ ಪತಿಯಾದಂಥ ಸಿದ್ದು ಸಿರ್ಸಿ ಅವರೇ, ಮತ್ತು ನೂತನವಾಗಿ PLD bank ಸದಸ್ಯರಾದಂಥ ಕರಾಳೆ ಅವರೇ ಮತ್ತು ನಮ್ಮ ರಾಠೋಡ್ ಅವರೇ ಮತ್ತು ಈಗಾಗಲೇ ನಾನು ಆ ಮಲ್ಲಿಕಾರ್ಜುನ ಟ್ರಸ್ಟಿನ ಒಂದು ಅಡಿಗಲ್ಲ ಸಮಾರಂಭ ಸೇರಿಕೊಂಡಿದ್ದೇನೆ. ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವರಿಗೂ ಕೂಡ ನಾವು ವಂದಿಸ್ತೇವೆ. ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹೋದರರಾದಂಥ ದೇವಪ್ಪನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದೇವಪ್ಪನವರು ಮತ್ತು KNL executive member ಆದ ಹೊಸದಾಗಿ ಬಂದಂಥ ಮಾನ್ಯ ಶಿವಕುಮಾರ್ ಸ್ವಾಮೀಜಿಯವರೇ ಮತ್ತು ಹಿಂದಿನ
ಬಸವಾದಿ ಶಿವಶರಣರನ್ನ, ದಯಾಗನ ಗುರು ಮಂಗಲ ಮಹಂತ ಶಿವಯೋಗಿಯನ್ನ, ಮಹಾಂತೇಶ್ವರ ಧರ್ಮಕ್ಷೇತ್ರದ ಗುರು ಪರಂಪರೆಯನ್ನು, ಬಿದನೂರದೊಳಗ ಹುಟ್ಟಿ ಚಿತ್ರಗಿರಿ ಒಳಗ ಚಿಗುರಿ ಕಡಕೋಳ ಸಗರ ನಾಡಿನೆಲ್ಲೆಡೆ ಸುವಾಸನೆಯನ್ನು ಬೀರಿರುವಂತ ಮಡಿವಾಳ ಶಿವಯೋಗಿಯನ್ನ, ಆರಾಧ್ಯ ಗುರುದೇವರಾಗಿರುವಂತಹ ಕಾಯಕ ಯೋಗಿ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯ ಮಂಗಳವರ ಪವಿತ್ರ ಪಾದಾರವಿಂದಗಳನ್ನು ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ, ಈ ಸುಂದರವಾಗಿರುವಂತಹ ರೈತ ಭವನ ಉದ್ಘಾಟನೆಯ ನಿಮಿತ್ತವಾಗಿ ಸರ್ಕಾರಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಎಲ್ಲ ಕಾರ್ಯಕ್ರಮಗಳ ಚಾಲನೆ ಮತ್ತು ಉದ್ಘಾಟನೆಯನ್ನ ನೆರವೇರಿಸಿಕೊಂಡು ಬಂದಿರುವಂತಹ ಅಫಜಲ್ಪುರ ತಾಲೂಕಿನ ಶಾಸಕರು, ನೆಚ್ಚಿನ ಶಾಸಕರು, ವಿಶೇಷವಾಗಿ ನಾವೆಲ್ಲರೂ ಕೂಡ ಅವರಿಗೆ ಪ್ರೀತಿಯಿಂದ ಕರೆಯುವಂಥದ್ದು ನಮ್ಮ ತಾಲೂಕಿನ ಚಾಚಾ ಅಂತ ಹೇಳಿ, ಬಹುಶಃ ಶ್ರೇಷ್ಠತೆಗೆ ಮೆರೆದಿರುವಂತ MY Patil G ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾರೆ. ಬಹುಶಃ ಈ ಮಾತು ಎದಕ್ಕೆ ಹೇಳೋದು ಅಂದ್ರೆ ಅವ್ರು ರಾಜಕೀಯ ನೋಡಲ್ಲ, ಅವರಲ್ಲಿರುವಂತ ಉತ್ಸಾಹ ನೋಡಿ ಬಹುಶಃ ಅವ್ರನ್ನ ಅತ್ಯಂತ ಅಭಿಮಾನದಿಂದ ನಾವು ಚಾಚಾ ಅಂತ ಯಾವತ್ತೂ ಕೂಡ ಕರ್ಕೊಂಡು ಬರುವಂತದ್ದು. ಬಹುಶಃ ಇವತ್ತಿನ ಯುವ ಪೀಳಿಗೆಯ ರಾಜಕಾರಣಿಗಳನ್ನು ಕೂಡ ನಾಚುವ ಹಾಗೆ ನಮ್ಮ ನಾಡಿನೊಳಗೆ ಕೆಲಸ ಮಾಡೋರು, ಉತ್ತರ ಕರ್ನಾಟಕದೊಳಗೆ ಕೆಲಸ ಮಾಡೋರು ಅಂತಂದ್ರೆ ಅದು MY Patil ಅನ್ನುವಂಥದ್ದನ್ನ ನಾವು ತಮ್ಮನ್ನು ತಾವು ನೆನಪು ಮಾಡಿಕೊಳ್ತೇನೆ. ಪೂಜ್ಯರು ಅನುಷ್ಠಾನದ ಮಂಗಲದ ಸಂದರ್ಭದಲ್ಲಿ ಪೂಜ್ಯರೊಬ್ಬರು ಮಾಡಬೇಕು, ಈ ಕೆಲಸವನ್ನ ಮಾಡಲೇಬೇಕು ಅಂದಾಗ, ಇಲ್ಲ ನಮ್ಮ ಶಾಸಕರು ಮಾಡ್ತಾರೆ ಅನ್ನುವಂತ ಮಾತು ವೇದಿಕೆಯ ಮೇಲೆ ಘಂಟಾಘೋಷವಾಗಿ ಹೇಳಿ, ನಾವು ಮಾಡ್ತೇವೆ, ನಮ್ಮ ಗೊಬ್ಬರ ಗ್ರಾಮಸ್ಥರು ನಾವು ಮಾಡ್ತೇವೆ ಅಂತ ತಿಳ್ಕೊಂಡು ಘಂಟಾಘೋಷವಾಗಿ ಹೇಳಿ ಇವತ್ತು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೀತಾ ಇದೆ. ಬಹುಶಃ ಅಂತ ದಿಟ್ಟತನದ ಸದ್ಭಕ್ತರಾಗಿರುವಂತಹ ಅರುಣ್ ಕುಮಾರ್ ಪಾಟೀಲ್ ಜಿ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತ ಪ್ರಭುಲಿಂಗ ದೇವತ್ಕಲ್ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಸುಂದರವಾಗಿರುವಂತಹ ಮಾತುಗಳನ್ನಾಡಿ ಯೋಗ ಯೋಗ ದೊಡ್ಡ ಗುರುಗಳ ಆಶೀರ್ವಾದದಿಂದ ಬಹುಶಃ 5 ವರ್ಷಗಳ ಪರ್ಯಂತರವಾಗಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ತಾಯಿಯವರ ಪತಿದೇವರಾಗಿರುವಂತಹ ಸಿದ್ದವಣ್ಣವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಲಿಂಗಣ್ಣವರಲ್ಲಿ, ಬಹುಶಃ ನಮ್ಮ ರಾಕೇಶ್ ಅವರಲ್ಲಿ, ಶಿವಾನಂದ್ ಸರ್ ಅವರಲ್ಲಿ, ಬಸ್ಲಿಂಗ್ ದೇವತ್ಕಲ್ ಅವರಲ್ಲಿ ವಿಶೇಷವಾಗಿ
ಕೂಡ ನಾವು ಇಟ್ಟಿದ್ದೇವೆ ನೀರಾವರಿ. ಗೊಬ್ಬೂರು ಬಿ ಗ್ರಾಮದಿಂದ ಮುಸ್ಲಿಂ ಸಮಾಜಕ್ಕೆ ಸಮುದಾಯ ಭವನ ಕಟ್ಟಲಿಕ್ಕೆ 15 ಲಕ್ಷ ರೂಪಾಯಿ ಅನುದಾನ ಇಟ್ಟಿದ್ದೇವೆ. ಅಲ್ಲಿಂದ ಸ್ಟೇಷನ್ ದಿಕ್ಸಕಾಲ ಬಿ ಸ್ಟೇಷನ್ ಗಾಣಗಾಪುರದವರೆಗೆ 2 ಕೋಟಿ ರೂಪಾಯಿ ರಸ್ತೆ ನಿರ್ಮಾಣ ಸಲುವಾಗಿ ಇಟ್ಟಿದ್ದೇವೆ. ಬೈರಾಮಡಿಗೆ ಗ್ರಾಮದಲ್ಲಿ ಸರ್ಕಾರಿ 4 ಕೋಣೆಗಳ ಸಲುವಾಗಿ 60 ಲಕ್ಷ ಇಟ್ಟಿದ್ದೀವಿ. ಮತ್ತು ಚಿಡಕಿ ಗ್ರಾಮ ಈಗಾಗಲೇ ನಾನು ನಾಲ್ಕರ ಏನು ದೇವಸ್ಥಾನದ ಹತ್ರ ಒಂದು ಕಾಮಗಾರಿ ಇಟ್ಟಿದೆ, ಅದು 25.5 ಲಕ್ಷ ರೂಪಾಯಿ. ಈಗಾಗಲೇ ಅದನ್ನು ಶಂಕುಸ್ಥಾಪನೆ ಕೂಡ ನಾನು ಮಾಡಿದ್ದೇನೆ. ಬೈರಾಮಡಿಗೆ ಗ್ರಾಮದಿಂದ ಸ್ಟೇಷನ್ ಗಾಣಗಾಪುರ ಚಿಕ್ಕನವರಿಗೆ 2 ಕೋಟಿ ರೂಪಾಯಿ ಅಂತ ಇಟ್ಟಿದ್ದೇವೆ. ಇನ್ನು 10 ಹಲವಾರು ಕೆಲಸ ಇನ್ನೂ ಆಗಬೇಕಾಗಿದೆ. ಇಲ್ಲಿ ಜೂನಿಯರ್ ಕಾಲೇಜ್ ಮಾಡಿದ್ದೇವೆ, ಅದಕ್ಕೆ ಸೈನ್ಸ್ ಫ್ಯಾಕಲ್ಟಿ, ಆರ್ಟ್ಸ್ ಅಷ್ಟೇ ಇದೆ. ಸೈನ್ಸ್ ಕಾಲೇಜು ಕೂಡ ನಾವು ಮಾಡಲಿಕ್ಕೆ ಸರ್ಕಾರದಲ್ಲಿ ಪ್ರಸ್ತಾವನೆ ತಂದಿದ್ದೇವೆ. ಮತ್ತು ಹೊಸದಾಗಿ ಇವತ್ತು ಕಸ್ತೂರ್ಬಾಯಿ ಶಾಲೆ ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಈ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವಂತ ಈಗಾಗಲೇ ಪ್ರೈಮರಿ ಹೆಲ್ತ್ ಸೆಂಟರ್ ಇದೆ, ಅದಕ್ಕೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಿದರೆ ಸುಮಾರು 10 ಜನ ವೈದ್ಯರು ಬರ್ತಾರೆ, ಒಳ್ಳೆ ರೀತಿಯಿಂದ ಚಿಕಿತ್ಸೆ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಅದು ಕೂಡ ನಮ್ಮ ತಾಲೂಕಿಗೆ ಕೂಡ್ತದೆ. ಒಂದು ಮುರುಡ್ನಿಂದ ಏನು ಕರಜಗಿಯಿಂದ ಮಣ್ಣೂರು ಝಳಕಿವರೆಗೆ ಒಂದು ನ್ಯಾಷನಲ್ ಹೈವೇ ಇದೆ. ಕಲಬುರಗಿಯಿಂದ ಇವತ್ತು ದುಧನಿ ಮುಖಾಂತರ ಸೊಲ್ಲಾಪುರಕ್ಕೆ ಹೋಗುವಂಥ ರಸ್ತೆ, ಅದು ಕೂಡ ಇವತ್ತ ರಾಷ್ಟ್ರೀಯ ಹೆದ್ದಾರಿಯಾಗಿ ಕೆಲಸ ನಡೀತಾ ಇದೆ. ತಾವೆಲ್ಲ ನೋಡ್ತಾ ಇದ್ದೀವಿ. ಅದರಂತೆ ಹೊರತಾಗಿ ನಾವು ದೇವರ ಗಾಣಗಾಪುರದಿಂದ ಪಂಡರಪುರವರೆಗೂ ಕೂಡ ನಾವು ರಸ್ತೆ ನಿರ್ಮಾಣ, ದೇಶಗಳಿಯಲ್ಲಿ ಒಂದು ದೊಡ್ಡ ರಸ್ತೆ ಕೂಡ ನಾವು ಮಂಜೂರು ಮಾಡಿಸಿದ್ದೇವೆ. ಕೆಲವೇ ದಿವಸದಲ್ಲಿ ಪ್ರಾರಂಭ ಆಗ್ತದೆ. ಮತ್ತು ನಮ್ಮ ಮುಖ್ಯಮಂತ್ರಿಯವರು ಮೊನ್ನೆ ಗಡ್ಕರಿಯವರಿಗೆ ವಿನಂತಿ ಮಾಡಿಕೊಂಡಿದ್ದಾರೆ, ದೇವರ ಗಾಣಗಾಪುರದಿಂದ ಪಂಡರಪುರಕ್ಕೆ ಹೋಗಕ್ಕೆ ರಾಷ್ಟ್ರೀಯ ಹೆದ್ದಾರಿ ಮಾಡಿಕೊಡ್ಬೇಕು, ನ್ಯಾಷನಲ್ ಹೈವೇ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಅದು ಕೂಡ ಆಗ್ತದೆ. ಒಟ್ಟಾರೆ ನಾವು ನೀವು ಕೂಡಿ ಅಭಿವೃದ್ಧಿ ಮಾಡೋಣ. ನಿಮ್ಮ ಸಹಕಾರ ಇಲ್ಲ, ಜನರ ಸಹಕಾರ ಇಲ್ಲದೆ ಯಾವ ಕೆಲಸ ಕಾರ್ಯಗಳು ಆಗೋದಿಲ್ಲ. ಅದಕ್ಕಾಗಿ ನಿಮ್ಮ ಸಹಕಾರ ಬಹಳ ಮುಖ್ಯತೆ. ಅದರಂತೆ ಪೂಜ್ಯರ ಆಶೀರ್ವಾದ ಅಷ್ಟೇ ಮುಖ್ಯ ಇದೆ. ಪೂಜ್ಯರು ನಮಗೆ ಇವತ್ತು ಮಹಾಂತ ಏನು ಗುಡ್ಡದ ಏನು ಮಹಾಂತ ಇದ್ದಾರೆ, ಅದರ ಪೂಜ್ಯರು ಇವತ್ತ ಈ ರಾಜ್ಯದಲ್ಲಿ ಹೆಸರು ಮಾಡಿದಂಥ, ಯಾಕಂದ್ರೆ ಏನು ದೊಡ್ಡಪ್ಪವರು ಸಿದ್ದರಾಮ ಶಿವಾಚಾರ್ಯ ಇದ್ದಾರೆ, ಬಹಳ ಒಂದು ಕಾಯಕ ಯೋಗಿಯಾಗಿ ಸ್ವತಃ ಒಕ್ಕಲ್ತನ ಮಾಡಿ ಮಠವನ್ನು ಕಟ್ಟಿದಂಥ ಯಾರಾದರೂ ಸ್ವಾಮೀಜಿ ಇದ್ರೆ ಆ ಪೂಜ್ಯ ಸಿದ್ದರಾಮ ಶಿವಾಚಾರ್ಯ. ಇಂಥ ಮಠದಂಥ ಮಠ ಮತ್ತೆ ಯಾವೂ ಇಲ್ಲ. ಯಾಕಂದ್ರೆ ಐಷಾರಾಮಿ ಮಾಡುವ ಮಠಗಳೇ ಜಾಸ್ತಿ ಇವೆ. ಇದು ಆದರ್ಶಪ್ರಾಯವಾದಂಥ ಮಠ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ನಾವು ಅವರು ಯಾರಿಗೂ ಕೈ ಚಾಚಿ ಕೇಳಿದವರಲ್ಲ. ಅದರ ಅಭಿವೃದ್ಧಿಗಾಗಿ ನಾವೆಲ್ಲ ಇವತ್ತ ಕಂಕಣ ಬದ್ಧರಾಗಿ ಭಕ್ತರು ನಿಲ್ಲಬೇಕಾಗ್ತದೆ. ಈಗಾಗಲೇ ತಮ್ಮ ಆಸ್ತಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸ ಸಲುವಾಗಿ ಜಮೀನನ್ನು ದಾನ ಮಾಡಿದ್ದಾರೆ. ಅಲ್ಲಿ ಕಸ್ತೂರ್ಬಾಯಿ ಶಾಲೆಗೆ ಜಮೀನು ಕೊಟ್ಟಿದ್ದಾರೆ, ಬಂದರವಾಡ ಹೈಸ್ಕೂಲ್ಗೆ ಜಾಗ ಕೊಟ್ಟಿದ್ದಾರೆ. ಅನೇಕ ರೀತಿಯಿಂದ ಅವರು ಕೂಡ ಇವತ್ತು ಬಡ ಮಕ್ಕಳಿಗೆ ಶಾಲೆ ಸ್ಥಾಪನೆ ಮಾಡಿ ಹಾಸ್ಟೆಲ್ ಕಟ್ಟಿ ಬಡವ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಕ್ಷೇತ್ರ ಏನಾಗಿದೆ ಅಂತಂದ್ರೆ ಆಧ್ಯಾತ್ಮದ ಕ್ಷೇತ್ರದ ಜೊತೆಗೆ ಇವತ್ತ ಶಿಕ್ಷಣದ ಕೇಂದ್ರ ಕೂಡ ಅದು ಆಗಿದೆ. ಇನ್ನು ಬೆಳೀಲಿ ಅಂತೇಳಿ ನಾನು ಎಲ್ಲರಿಗೆ ನಾನು ವಿನಂತಿ ಮಾಡೋದಂದ್ರೆ ಆ ಮಠದ ಮೇಲೆ ಎಲ್ಲರದ್ದು ಲಕ್ಷ್ಯ ಇರಬೇಕು. ಅದಕ್ಕೆ ಬೆಳೆಸಲಿಕ್ಕೆ ನಾವು ನೀವು ಕೂಡಿ ಶ್ರಮ ಹಾಕೋಣ ಅಂತ ಹೇಳಿ ಪೂಜ್ಯರಿಗೆ ಮತ್ತೊಮ್ಮೆ ವಂದಿಸಿ, ನಿಮ್ಮೆಲ್ಲರಿಗೂ ವಂದಿಸಿ.
ಮಾತು ಮುಗ್ತೀನಿ. ಜೈ ಹಿಂದ್.